Happy New Year all of you.
Happy New Year. Happy New Year.
ನೋಡ್ರಿ, ಹಿಂಗೆ ಮಾಡ್ಕೊಂಡಿನ ಈಗ. ಇದಕ್ಕೆ ಈಗ ಏನು ಮಾಡ್ತೀನಿ, ಈಗ ಎಣ್ಣೆ ಗರಂ ಆಗ್ಯದ, ಇದ್ರಾಗ ಹಾಕೊಂಬರ್ರಿ. ಬರ್ರಿ, ಬಿಸಿ ಬಿಸಿ ಚಾ ಕುಡಾಮಿ. ನಮ್ಮ ಸಾಬರಿಬ್ರು ಏನೋ ಮಕ್ಕೊಂಡಾರ. ಮಸ್ತ್ ಹಿಟ್ರ್ ಹಚ್ಕೊಂಡು ಕೇಸಿನ. ನೋಡ್ರಿ, ಇದು ನಮ್ಮ ಮ್ಯಾಮ್ ಮಾಡ್ಯಾರ ನೋಡ್ರಿ ಈಗ.
Welcome. Happy New Year. Class को बोलते हैं.
ಕಾಕ್ಟೇಲ್. ಎಲ್ಲರಿಗೂ ಬೆಳಗಿನ ಶುಭೋದಯ.
ದನ ಕಾಯವನೇ. ಎಲ್ಲರಿಗೂ ನಮಸ್ಕಾರ, welcome to Ambika Santosh kutumba blog.
hmm
So ಬರ್ರಿ ಫ್ರೆಂಡ್ಸ್, ಇವತ್ತಿ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸರಿ ನೋಡಾಮಿ. ನಿನ್ನಂತೂ ಎಕ್ಸಾಮ್ ಇತ್ರಿ ಫ್ರೆಂಡ್ಸ. ಇಷ್ಟು ಹೈರಾಣ ಆಗಿನ ಇಷ್ಟು ಹೈರಾಣ ಆಗಿನ ಅಂದ್ರೆ ಕೇಳಬೇಡ. ಇಡೀ ದಿನ ನನ್ನ ಕಾಲು ಬಾತಿ ನೆಗಡಿ ಆಗಿ ಫುಲ್ ಹಾಲತ್ ಟೈಟ್ ಆಗ್ಬಿಟ್ಟಿತ್ತು.
ನಿನ್ನ ನಾವೇ ಅಡಿಗೆ ಮಾಡೀವಿ.
ಸೊ ಏನು ಕೊಟ್ಟಲ್ಲ ರಪ್ಪ ಅಂತ.
ನಮ್ಮ ಮಮ್ಮಿ ಅಡಿಗೆ ಮಾಡ.
ಹಾಂ, ಸೊ ನೋಡ್ರಿ ಫ್ರೆಂಡ್ಸ, ಈಗ ಸಂಜೆನಿಂದ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಬಟ್ಟೆ ಇದ್ದು ರೀ ಫ್ರೆಂಡ್ಸ್, ಇರ್ಲಿಲ್ಲ ಅಂದ್ರೆ ಭೀ ನೋಡ್ರಿ ಒಂದು ನಾಲ್ಕೈದು ಬಕೆಟ್ ಬಟ್ಟೆ ಇದ್ದು ರೀ ಫ್ರೆಂಡ್ಸ್. ಇಷ್ಟು ಬಟ್ಟೆ ಒಗ್ದೀನಿ, ಸ್ನಾನ ಮುಗಿಸ್ಕೊಂಡಿನಿ, ಚಾ ಕಿಡ್ಲತ್ತೀನಿ. ಇದು ಚಾ ಕುದಿತನ ಬಡ ಬಡ ಹೋಗಿ ಬಟ್ಟೆ ಹಾಕಿ ಬರ್ತೀನಿ. ಶಿಸ್ತು ಚಾ ಕುಡ್ದು ಆಮ್ಯಾಗ ಅಡಿಗೆ ಏನು ಮಾಡ್ಬೇಕಂತ ಯೋಚನೆ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್.
ಆಮ್ಯಾಗ ಮಕ್ಕೊಂಡ್.
ಮಕ್ಕೋದಲ್ಲ ಅಡಿಗೆ ಯಾರು ನೀ ಮಾಡ್ತೇನೆ, ನಿಮ್ಮ ಅಪ್ಪ ಮಾಡ್ತಾನೆ ನೋಡ್ರಿ.
ಹಾ ಹಾ ಇಲ್ಲ, ನಾ ಮಕ್ಕೊಂತೀನಿ, ನೀವು ಮಾಡ.
ಎಷ್ಟು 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 ಬದ್ಮಾಶ್ ಅದ ನೋಡ್ರಿ. ಹಾಲು ತೊಗೊಂಬಂದ ಚಿಕ್ಕು ಹಾಲ, ಮತ್ತಂದ್ರ ಜಂಡು ಬಾಮ, ಮತ್ತಂದ್ರ ಇದು ತೊಗೊಂಬಂದಾನು ಖಾರಿ, ಅವೆಲ್ಲ ತೊ ಖಾರಿ ಇವು ಫ್ಯಾನ್ ತೊಗೊಂಬಂದನ್ರಿ. ಈಗ ಬಡ ಬಡ ಈಗ ಎಲ್ಲ ಮಾಡಾಮ್ರಿ. ಫುಲ್ ಕಪಡೆ ಸುಖಂಗೆ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಚಾನು ಮಸ್ತನತ್ತ ಕುದಿಲಿತ್ತದ. ಇದು ಚಾ ಕುದ್ಲೆ ಬಡ ಬಡ ಹೋಗಿ ಸಹ ಬಟ್ಟಿ ಹಾಕಿ ಬರ್ತೀನಿ ರೀ, ಚಂದ ಕುದಿಯತ್ತನ.
ಮಮ್ಮಿ is ಬಟ್ಟೆ ಒಗ್ದಾಳ. ಇವು ಎರಡು ರೋ ನಾ ಮಾಡೀನಿ, ಅವು ಎರಡು ರೋ ಮಮ್ಮಿ ಮಾಡ್ಯಾಳ. ಇಲ್ಲ ಮಮ್ಮಿ,
ಏನ್ರ ನೀವು ಒಗ್ದೀರಿ ಕೊಟ್ಟಲ್ಲ ರಪ್ಪ ಅಂತ ಇಟ್ಕೊಂಡಿದ್ದೀರಿ ಬಾ.
ಇವು ಎರಡು. ಹಾ, ಡ್ರೀಮ್ ತಾಗ ಮಾಮಿ, ಕನಸ್ನಾಗ ಹೋಗ್ದಿನ.
ಹ್ಞೂ, ತೆಗಿ
ಫ್ರೆಂಡ್ಸ್, ಈಗ ಮಮ್ಮಿ ಬಟ್ಟೆ ಒಣಸ್ಲಕ ಸ್ಪಾಟ್ ಹುಡ್ಲಕ್ಲತ್ತಾಳ. ಹೇ, ಆ ಕಡೆ ಹೋದು ಬಟ್ಟಿ ಈ ಕಡೆಯಿಂದ ಕಡ ನೋಡ್ರಿ. ಒಂದ್ row, second row, third row, fourth row, fifth row, sixth row. ಇಲ್ಲ ಮಮ್ಮಿ, ಬಾಯ್.
ನೋಡ್ರಿ, ಈಗ ಮಸ್ತನತ್ತ ಬಿಸಿ ಚಾ ರೆಡಿ ಆಗ್ಯದ. ಮತ್ತಂದ್ರೆ ಇಷ್ಟು ಇವು ತೊಗೊಂಬಂದ ನೋಡ್ರಿ ಇವ. ನಮ್ಮ ಕಡೆ ಇದಕ್ಕೆ ಇದನ್ನೇ ಅಂತಿರ್ಬೇಕೇನೋ, ಖಾರಿನೇ ಅಂತಾರೆ ಇದಕ್ಕೆ.
ಹ್ಮ್ ಹಾಲು. ಹ್ಮ್ ಹಾಗೆ ಅಂದ್ರೆ
ಅದೇ ಅದೇ ನೋಡ್ರಿ ಫ್ರೆಂಡ್ಸ. ಇವನ್ ಕೈಯಾಗ ರೊಕ್ಕ ಕೊಟ್ರೆ ಮುಗೀತ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಇಬ್ರು ಇವ್ ಹೌದಿಲ್ಲ?
ಯಾರ ಕೈಯಾಗ? ಇವನ್ ಕೈಯಾಗ. ಹಾ, ಇವ ಹಂಗೆ ಮಾಡ್ತಾನೆ ಯಾವಾಗ್ಲೂ. ಹ್ಮ್ ಅಚ್ಚನಾ?
ನೀವು ಲಪುಟ್ರ ದಂಧ ನೀ ಮಾಡ್ತೀವ, ಅವ ಮಾಡಲ್ಲ.
ಎಲ್ಲ ಪುಟ್ಟಿಲ್ಲ.
ಏ ಅವ ಅವ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾನ.
अबे क्या कर रहा है?
एक सेकंड, एक समथिंग।
क्या? अबे भाई, ये क्या है मम्मी है क्या वो खा तू अब।
ನೋಡ್ರಿ ಇವ್ರಿಬ್ರದ್ದು ಜಗಳ ನೋಡ್ರಿ ಈಗ. ನಾ ನೋಡ್ರಿ ಸುಮ್ಮನೆ ಬಟ್ಟೆ ಒಗ್ದಾಗ ಐತೆ ನೋಡ್ರಿ. ಬಟ್ಟೆ ಒಗದ ಬಳಕ ಚಾದು ಕುಡ್ದೀವಿ ಅಂದ್ರೆ ಭೀ ಒಂದು ಸೋನ್ ಫುಲ್ ನನಗೆ ನೆಗಡಿ ನೆಗಡಿ ಆಗಿ ಜಂಡು ಬಾಂಬ್ರಿ ಹಚ್ಕೊಂಡಿನಿ ಇಲ್ಲಿ ನೋಡ್ರಿ.
ಸೊ ಮಮ್ಮಿ, ನಿನ್ ಸಲುವಾಗಿ ಗಿಫ್ಟ್ ತಂದೀನಿ, ಇದು ಇದು ಯೂಸ್ ಮಾಡು.
ಈಗ ಕಣ್ಣಾಗಿ ನೀರು ಹೊರತದ, ಉಸಿರಾಡಕ್ಕೆ ಬರಲಾಗ, ಫುಲ್ ಮೂಗು ಬಂದ್ ಆಗ್ಬಿಟ್ಟದ್ರಿ ನಂದು.
ಜಂಡು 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 ಜಂಡು.
ಹೊರಗಿದ್ದರೆ ಚಂದ ಇತ್ತೀನಿ ರೀ, ಮನೆಗಿದ್ರೆ ನಂದು ಹಿಂಗದ ನೋಡ್ರಿ, ನಂದೇನದ ಏನೋ ಗೊತ್ತೇ ಆಗಲಾಗದ.
ಹಿಂಗೆ ಹಿಂಗೆ
ಯಪ್ಪ ಫುಲ್
ಜಲ್ದಿ ಓಪನ್ करो अबे
ಫುಲ್ ನೆಗಡಿ ನೆಗಡಿ ಆಗ್ಯದ. ಇವ ಓದ್ಕೋತ ಕೂತಾನ್ರಿ ಇವ ಸಾಬ. ಹ್ಞೂ ಸುಮ್ಮನೆ ಕುಂದರು, ಸುಮ್ ಕುಂದ್ರು ನೋಡ್ರಿ ಹೆಂಗೆ ಮಾಡ್ತಾವ್ರಿ ಈಗ.
अरे रुको तो हो जाएगा, स्टैंड हो जाएगा। अरे स्टैंड हो गया था, अब गिरा दिया।
ಮಿಕ್ಕೋ ಜಲ್ದಿ ಜಲ್ದಿ ಹೋಮ್ವರ್ಕ್ ಮಾಡಿ ನೋಡೇನು ಹೇಳ್ತೀನಿ.
ओहो, हमने मकड़ी मारो।
ಖರೆ ಹೇಳ್ತೀನಿ ರೀ, ಇವ ಜಪ್ಟೋದವ್ರು ಫ್ಲಿಪ್ಕಾರ್ಟ್ನಿಂದ ಇವ್ರದ್ರೆ ಕೇಳಬೇಡ್ರಿ
थोड़ा स्प्राउट्स,
स्प्राउट्स,
ಇವ್ರದ.
दो स्प्राउट्स,
इसमें स्प्राउट्स और
ये मिक्स है, ये नॉन मिक्स है।
नॉन मिक्स है।
ನೋಡ್ರಿ ಇವ್ರದ್ರ
ब्रेड एंड एंड क्या कहते हैं इसको,
ब्रेड भी मंगा
ಮತ್ತು ಪುದೀನ ತರ್ಸಿರಿ
खड़ी पत्ता,
यस, करी पत्ता।
कड़ी का पत्ता है ये।
ನೋಡ್ರಿ ಇವ್ರಿ.
ये देखो मम्मी, ये देखो, ये देखो, ये देखो, हेलीकॉप्टर हेलीकॉप्टर कॉप्टर।
ರೇಣುದಿ ಫೋನ್ ಮಾಡ್ಯಾಳು, ಆಕಿನ ಜೊತೆ ಮಾತಾಡತ್ತಿದ್ರಿ ನಾ. ಏನು ಮಾಡ್ತಾರೆ ನಿಮ್ಮ ಪಪ್ಪ?
अड़गी
ಅಡಿಗೆ.
यो
या
ಇವ ಅನ್ನ ಮಾಡ್ಯಾನ್ರಿ, ಚಿಕ್ಕಿ ಅನ್ನ ಮಾಡ್ಯಾನ ಪಪ್ಪ ಅಂದ್ರೆ ಅದಕ್ಕೆ ಪಾಣೆ ಹೊಡ್ಲಿತ್ತಾರ್ರಿ.
ಅನ್ನ ಮಾಡೀನಿ,
क्या है?
ಮಕ್ಕರ್ ಸಬ್ಜಿ ಕಟ್ ಮಾಡೀನಿ. ಓ ಸಾರಿ,
ಉಳ್ಳಾಗಡ್ಡಿ ಟಮಾಟೆ ಕಟ್ ಮಾಡ್ಯಾನ, ಅನ್ನ ಮಾಡ್ಯಾನ.
ಉಳ್ಳಾಗಡ್ಡಿ, ಟಮಾಟೆ, ಮೆಣಸಿನ್ಕಾಯಿ.
ಅವ್ರ ಪಪ್ಪ ಅಂದ್ರೆ ಅದಕ್ಕೆ ಪಾಣೆ ಹೊಡ್ಲಿತ್ತಾರ.
हाँ
वो इसके अंदर का मैकेनिज्म पता है मुझे
ಏನು ಜಪ್ಟೋಪ.
क्या हाथ मारी।
हितेश भी मिले थे, हितेश
ನಾ ನಿಮಗೆ ಹೇಳಪ್ಲಿಲ್ರಿ, ಒಂದು ನಾಲ್ಕು ದಿನ ಆಯ್ತು ನಾ ಬ್ಲಾಗ್ ಮಾಡಿಲ್ಲ.
लड्डू क्या ना काना कीना चारी
ಜಪ್ಟೋನೇ ಜಪ್ಟೋ ಪನ್ನಿ ಜಪ್ಟೋ ಪ್ಲಾಸ್ಟಿಕ್ ತುಂಬ ಹರ್ಲಿತ್ತಾವ್ರಿ ನಮ್ಮ ಮನ್ಯಾಗ.
जब सो अगले फ्लिपकार्ट होता है।
यस, ज़ೆಪ್ಟೋ ಮತ್ತು ಫ್ಲಿಪ್ಕಾರ್ಟ್ ಮಿನಿಟ್ಸ್.
ಏಪ ಹೊಟ್ಟಿ ಮಕ್ಕ. ಮೊನ್ನೆ ರಾತ್ರಿ ರೀ ಫ್ರೆಂಡ್ಸ, ಇತ್ತ ಸರಿ ನೀ ಜರ.
ನಾ ಇಲ್ಲ, ನಾ ಏನು ಇಲ್ಲ.
ಮೊನ್ನೆ ರಾತ್ರಿ ರೀ, ನಾ ಇಲ್ಲ ನಾ ಇಲ್ಲ ಅಲ್ಲ ಏನ್ರಿ, ಮೊನ್ನೆ ರಾತ್ರಿ ರೀ ನಾನು ಕಮ್ಸೆ ಕಮ್ ಇಲ್ಲ ಅಂದ್ರೆ ಭೀ ಎರಡು ಸಾವಿರ ರೂಪಾಯಿ ಶಾಪಿಂಗ್ ಮಾಡಿ ರಾತ್ರಿ ಎರಡಕ್ಕೆ ರೀ.
वो मैं नहीं था, वो मेरा ಅದು ನಾ ಇದ್ದಿದ್ದಿಲ್ಲ, ನನ್ನ ಪಾಸ್ಟ್ ವೇರಿಯಂಟ್ ಇದ್ದೇನೆ.
ಎಣ್ಣೆ ರೀ, ಮೊಸರ, ಹಾಲು, ನಿರ್ಮಾ, ಮತ್ತಂದ್ರೆ ಬಟ್ಟೆ ಒಗೆಯೋ ಸಾಬೂನು, ಮೈ ತೊಕ್ಕೋ ಸಾಬೂನ, ಮತ್ತಂದ್ರೆ
ಹ್ಮ್
Wait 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 wait, infinite infinity gauntlet.
chocolate, ಮತ್ತಂದ್ರೆ ಬಿಸ್ಕಿಟ,
Infinity कॉम्प्लीट होता है वो, पहली बात पहले बोलना सीख ले।
वो ये देख, ये देख, ये है ना ऐसे है, ये देख, ये देख,
ಇಷ್ಟು ಸಾಮಾನು ತರ್ಸ್ಯಾರ್ರಿ. ಏನು ಕೇಳೇ ಬ್ಯಾಡ ನೋಡ್ರಿ. ಇವ್ರು ತರ್ಸೋದು ನೋಡ್ಕೇಶಂದ್ರ ಅನ್ಸುಗ್ನು ಫುಲ್ ಅಕ್ಕಿಗೆ ರಾತ್ರಿ ಇಲ್ಲೇ ಇಟ್ಬಿಟ್ಟಾಳ ಆಕಿ ಫ್ರೆಂಡ್ ಜೊತೆ ಹೋಗಿದ್ರು.
ए दीदी का मूड जाग गया था।
ये देखो,
सोन पापड़ी, दही।
ಆಕಿನೂ ಅಕ್ಕಿ ಸೋನ್ ಪಾಪಡಿ, ನಿರ್ಮಾ, ಮೊಸರ, ಸಾಬೂನ್, ಅಕ್ಕ ನನಗೂ ಬೇಕು, ನನಗೂ ಶಾಪಿಂಗ್ ಮಾಡಿಕೊಡು ಅಂದರು.
ये देख, इन्फिनिटी गॉम्बलेट मेरे हाथ में आ गया।
ಅಕ್ಕಿಗೂ ಎಲ್ಲ ಕೊಡ್ಸಿ ಅಕ್ಕಿನ ಪಿಸ್ವಿ ಸೈಡಿಗೆ ಎತ್ತಿಟ್ಟ ಮುಂಜಾನೆ ಎತ್ಕೊಟ್ಟು ಅಕ್ಕಿಗೆ ನಾನು. ಈಗ ನಮ್ಮಲ್ಲಿ ಅಂದ್ರೆ ಈಗ ಇರ್ಲಿ ಬಿಡ್ರಿ, ಆಕಿನೂ ನಮ್ಮ ತಂಗಿ ಸಮಾನೆ, ಮಗಳ ಸಮಾನೆ ಅಂತ ಕೇಸಿನ ಆಕಿಗೂ
ಓಹೋ, ನಮ್ಮ ನಾವೇನ್ರ ಆರ್ಡರ್ ಮಾಡ್ತೀವಿ जरा मुझे ना वन एटी चाहिए, वन एटी रुपीज दे दोगे?
ಇರ್ಲಿ ಬಿಡು ಪಾಪ.
ಅಕ್ಕಿಂದ ಬೇರೆ, ನಿಂದ ಬೇರೆ.
ने-
ಆಕಿ ಹುಡುಗನಲ್ಲಿ ಹುಡುಗೈತಿ.
ಹ್ಮ್ ನಾವೇನ್ ದಿನ ದಿನ ಕೊಡ್ತೀವೇನ್ರಿ?
ये तो गलत बात है.
ಯಾವಾಗ್ಲೂ ಒಂದ್ಸಲ ಕೊಡ್ತೀವಿ, ಹೌದಲ್ಲ?
ನಾವೇನ್ ದಿನ ದಿನ ತೋತೀವಿ?
ಅದು ಐತ್ರಿ.
ಹಾ.
ಮೊನ್ನೆ ರಾತ್ರಿ ಹೇಳ್ತೀನಿ ರೀ.
ಹಾ,
ನಿನ್ನೆ ನಿನ್ನೆ ಏನು ಮಾಡ್ಯಾರ ಇವ್ರು ಗೊತ್ತದ ರೀ ಎಲ್ಲರೂ.
ಏನ್ ಮಾಡೀವಿ?
ಅಲ್ಲೇನು ಎಕ್ಸಾಮ್ ಮುಗಿಸ್ಕೊಂಡ್ ಬಂದೀವಲ್ರಿ, ಚಿಕನ್ ಅದು ಮಾಡಿದ್ವಿ, ಉಂಡೀವ್ರಿ.
ಅಚ್ಚಾ, ಏನೋ ಇಲ್ರಿ, ಸುಮ್ಮ ಅನ್ಲತ್ತಾರ, ಇಗ್ನೋರ್
ಹೌದು, ರಪ್ಪ ಅಂದ್ ಬಾಯಿ ಮ್ಯಾಗ ಕೊಟ್ಟಂದ್ರೆ ರಕ್ತ ಬರ್ತದೆ.
ಅಂತ ಮಾಡ್ಬ್ಯಾಡ್ರಿ, ಇಗ್ನೋರ್ ಮಾ ಹಾ?
ತಿಂದಿರಿ ತಿಂದಿಲ್ಲ, ತಿಂದಿರಿ ತಿಂದಿಲ್ಲ ಖರೆ ಹೇಳು.
ತಿಂದಿಲ್ಲ, ತಿಂದಿಲ್ಲ, ತಿಂದಿಲ್ಲ.
ಅಲ್ಲಿಂದ ಬಂದ್ವಿ ರೀ. ಬಂದ್ ಕೇಸಿಂದ ಚಿಕನ್, ರೈಸ್, ಚಪಾತಿ ಎಲ್ಲ ಉಂಡಾರ್ರಿ. ಉಂಡ್ ಐದು ನಿಮಿಷ ಆಗಿಲ್ರಿ.
ನಾ ನೋಡ್ರಿ ಫ್ರೆಂಡ್ಸ್, ನಾ ವೆಜ್ ಇದ್ದೀನಿ, ವೆಜಿಟೇರಿಯನ್ ಇದ್ದೀನಿ. ಅದಕ್ಕೆ ನಾ मम्मी मैंने खाया नॉन वेज, मैंने थोड़ा भी नहीं खाया, पिज्जा खाया मैंने, पिज्जा.
ಹೌದು, ಹಾ, ಮತ್ತು ಐದು ಪಿಜ್ಜಾ ತರ್ಸೀವ್ರಿ ಫ್ರೆಂಡ್ಸ್, ಐದು ಪಿಜ್ಜಾ ರೀ. ಚಿಕ್ಕು, ಮಿಕ್ಕು, ಘನಶ್ಯಾಮ ಮತ್ತಂದ್ರ ಅನ್ಶು, ನಾನು, ಐದು ಪಿಜ್ಜಾ ರೀ ಫ್ರೆಂಡ್ಸ್.
ಹಾ ಹಾ, ಅವರೇ भी ಕೊಟ್ಟಿವ್ರಿ.
ಅದನ್ನು ತಿಂದ್ರು. ಅವ್ರಿಗೆ ಎರಡೇ ಪೀಸ್ ಕೊಟ್ಟಿವಿ.
ಮೆಲಾನ
ಹ್ಮ್.
ಎಲ್ಲೋ
ಶಿವನ್ಯಾಗ ಎರಡೇ ಪೀಸ್ ಕೊಟ್ಟೇನಿ ಬರೀ ಅದ್ರಾಗ. ನನ್ನ ನಂದ್ರದಾಗಿಂದ ಎರಡು ಸ್ಲೈಸಸ್ ಅವ್ರಿಗೆ ಕೊಟ್ಟೇನಿ, ಎಣ್ಣೆ ತಿಂದ.
प्रैंक हो गया
ಮತ್ತು ಎಲ್ಲರೂ ತಿಂದೆ ಮಕ್ಕೊಂಬಿಟ್ಟವ್ರಿ ಫ್ರೆಂಡ್ಸ್. ನಾವು ಆರೂವರೆ ಏಳಕ್ಕೆ ಮಕ್ಕೊಂಡು ಸೀದಾ ಒಂಬತ್ತು ಗಂಟೆಗೆ ಎದ್ದೇವ್ರಿ. ಎದ್ದು ಆಮ್ಯಾಗ ಇಸ್ಸು ಮನೆ ಎಲ್ಲ ಚಂದ ಕ್ಲೀನ್, ಅವ್ರ ಮನೆಗೆ ಅವ್ರು ಹೋಗ್ಬಿಟ್ರಿ, ಅನುಶು ಮತ್ತು ಘನಶ್ಯಾಮ.
मम्मी, एक और ऑर्डर आया, वो भी लेने जा रहा हूँ मैं.
ಆಮ್ಯಾಗ ನಾ ಏನು ಮಾಡೀನಿ ಅಂದ್ರೆ ಇಟ್ಟು ಹಾಸಿಗೆ ಜಾಡಿಸಿ ಎಲ್ಲ ವಾಪಸ್ಸೆ ಕಸ ಗುಡಿಸಿ ಭಾಂಡೆ ತಿಕ್ಕಿ ಬಟ್ಟೆ ಎಲ್ಲ ಸೈಡಿಗೆ ಎತ್ತಿಟ್ಟು
मम्मी, एक और ऑर्डर किया पापा ने कुछ, वो भी लेने जा रहा हूँ मैं.
ಮತ್ತೆ ನೋಡ್ರಿ ಮಾಡ್ಯಾನ.
एक कोक, एक कोका कोला और हमारे लिए चॉकलेट्स.
दो दो
ಏನು ಬೇಕಾಗಿದ್ದು ಮಾಡ್ರಪ್ಪ. ಖರೆ ಹೇಳ್ತೀನಿ, ಜಪ್ಟೋ ನಾನು ಫೋನಾಗಿಂದ ಡಿಲೀಟ್ ಮಾಡಿಬಿಡ್ತೀನಪ್ಪ, ಇಲ್ಲಾಂದ್ರೆ ಆಗಲ್ಲ.
Bye bye mummy, bye.
ಇಲ್ಲಿ ನೋಡಿ, ಎಲ್ಲ ಕಾಣಿಸಲ್ನು ಆಗ್ಯಾನ್ರಿ ನನಗೆ. ಹೊಡಸ್ಕೊತಾನ್ರಿ ಇವ, ಪಕ್ಕ ಹೊಡಸ್ಕೊತಾನ ಈಗ.
देखो ना,
हम हमने पता क्या क्या मंगवाया है?
ನನಗೆ ರೇಣುದಿ ಫೋನ್ ಹಚ್ಚ ಅದೇ ಬೈ ಬೈ
हमने पता, रुको
हमने
ಬೈಲಕತ್ತಿ ಇಟ್ಟೋತನ.
रुको
ನೋಡ್ರಿ ಫ್ರೆಂಡ್ಸ್, ನಾವ್ ಏನೇನ್ ತರ್ತೀವಿ. ಸರಿ ಓಯ್,
ಒಂದ್ ತಾಸ್ ಒಂದ್ ತಾಸ್ ಮಾತಾಡ್ಯಾರ ಈಗ ಅವ್ರು ನನ್ನ ಜೊತೆ, ಅದೇ ಬೈಲತ್ತ.
ಸರಿ ಲೇ ತೋರ್ಸ್ತೀನಿ
ಏ ಹೊ- ಈಗ ನಾ ಮಾತಾಡೋ ಟೈಮ್ನಾಗ ಅಗೋ ಮಾಡಿದ್ರೆ ಹೊಡಿತೀನಿ.
ए रुक जा।
ಅದೇ ಅಲ್ಲತ್ತು ಎಷ್ಟು ರೊಕ್ಕ ರೀ ಖರ್ಚ ಮಾಡ್ತೀನಿ ಅಂತ ಗೆಸೆ.
ನೋಡ್ರಿ ಫ್ರೆಂಡ್ಸ್, ಇದು ಏ ಇಲ್ಲ ಇಲ್ಲ, ಇಗ್ನೋರ್ ಮಾಡೋದು. ಏ, ನೋಡ್ರಿ ಫ್ರೆಂಡ್ಸ್, ನಾವ್ ಇದು ತರ್ಸಿವಿ ಒಂದ್
ಇಗ್ನೋರ್ ಅಲ್ಲ, ರೇಣುದಿ ಫೋನ್ ಹಚ್ಚಿಳಿಲ್ಲ. ಒಂದ್
कलर बॉक्स,
acrylic colours,
ಸೊನ್ ಫೋನ್ ಹಚ್ಗೆಸಿನ್ರ ಬೈಲತ್ತಿ. ಚಿಕ್ಕು ಮಿಕ್ಕು ನಾ ಹೊಡಿತೀನಿ ನೋಡ, ಹೇಳಕತ್ತೀನಿ ನಿಮ್ಮಿಬ್ಬರಿಗೆ ಈಗ.
कैंची।
good morning pineapple.
ನೋಡ್ರಿ ನೋಡ್ರಿ, ಅದೆಲ್ಲ ಎಷ್ಟು.
ये लोग कवर
ಮತ್ತು ನಾ ಊರಲ್ಲಿ ನಿಂತು ಸೀರೆನೂ ತರ್ಸಿದ್ರಿ ಫ್ರೆಂಡ್ಸ್. ನಾನು ನಾ ಸೀರೆ ಉಡ್ಸ್ಬೇಕಂತ ಕೇಸಿನ ನಮ್ಮ ಕಡೆ ಸೌತ್ ಇಂಡಿಯನ್ ಬ್ರೈಡ್ ಮಾಡ್ಬೇಕಂತ ಕೇಸಿನ, ಬಟ್ ಆಲಿಲ್ಲ.
मिकी एक चीज दिखाता तुझे बनाकर. मम्मी सुनो, आपको चीज बना के दिखाऊंगा.
ವಾಪಸ್ಸೇ ಮತ್ತೆ ಲೆಹಂಗಾ ರೆಂಟ್ ಮ್ಯಾಗ ತೊಗೊಂಡ, ಜ್ಯುವೆಲ್ರಿ ತೊಗೊಂಡ, ವೆನಿಟಿ ತೊಗೊಂಡ, ಮತ್ತು ಇನ್ನೊಂದಿಷ್ಟು ಮೇಕಪ್ ಪ್ರಾಡಕ್ಟ್ಸ್ ತೊಗೊಂಡ. ಮತ್ತಂದ್ರೆ ವೈಷ್ಣೋದೇವಿ ಹೋಗಿ ಬಂದೆವು. ಖರೆ ಹೇಳ್ಬೇಕಂದ್ರೆ ನಾ ಇಷ್ಟು ರೊಕ್ಕ ಖರ್ಚು ಮಾಡೀನಿ ರೀ ಒಂದು ವಾರದಾಗ, ಒಂದು ಹತ್ತು ದಿನದಾಗ. ಇಲ್ಲಿಲ್ಲ ಅಂದ್ರೆ ಭೀ ಒಂದು ಹದಿನೈದು ಸಾವಿರ ತನಕ ರೊಕ್ಕ ಖರ್ಚು ಮಾಡೀನಿ ರೀ ಫ್ರೆಂಡ್ಸ್ ನಾ.
Santosh ಅದೇ ಅಂದಿರು, ನೋಡಿ ಮಾಡಿ ನೋಡಿ ಖರ್ಚ ಮಾಡವ ನೋಡಪ್ಪ, ಮಂತ್ ಎಂಡ್ ಅದ, ಸ್ಯಾಲರಿನೂ ಇಲ್ಲ ಅಂತ ಕೇಸಿನ.
अभी ऐसे मत कर। मैंने अपने बनाने कुछ ज्यादा ही ऑयली हो।
ಸೊ ಮಾಡೋದೇ ಮಾಡೋದು ಮಾಡೋದೇ ಮಾಡೋದು ಮಾಡೋದೇ ಮಾಡೋದು. ಇವೆ ಡಬಲ್ ಇವು.
मम्मी फॉरेन फॉरेन कंट्रीज में ये बनाते हैं।
ಇವನು ಕೇಳ್ತಾರ್ರಿ, ಇವ್ರು ಕೇಳಲ್ಲಲ್ಲ. ರೇಣುದಿ ಅದೇ ಬೈಲತ್ತೇವು, ಬೇರೆಯವ್ರು ಅಷ್ಟು ಖರ್ಚ ಮಾಡಿಲ್ಲ ತಮ್ಮ ಮಾಡೋರ್ಗಳ ಮ್ಯಾಗ, ನೀ ಎಷ್ಟು ಖರ್ಚ ಮಾಡಿದಿ, ನೀ ಯಾಕೆ ಹಿಂಗೆ ಮಾಡ್ತಿ ಅಂತ ಕೇಸಿನ.
मम्मी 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 फॉरेन कंट्री में ऐसे चाकू पकड़ी है।
ಚಿಕ್ಕು ಈಗ ಏನ್ರ ಇದ್ರ ಕಾಪಿ ಇಡ್ಬೇಕು, ನಾ ಖರೆ ಹೇಳ್ತೀನಿ.
ओ हाँ,
ನಿನ್ನ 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 ಬಸ್ತಾನಿನೇ ಮಾಡ್ತೀನಿ ನೋಡಿ ನಾನು.
सॉरी मम्मी, मर्डर में बच्चे हैं, हम क्राइम नहीं होता हमारे साथ।
ಮೊದಲೇ ನಿನ್ನಿಂದೇ ಆಗ್ಯದ ಇರ್ತೀವಲ್ಲ, ಯಾಕಂದ್ರೆ ಮಾಡ್ಬೇಕು ಒಂದು ಲಿಮಿಟಿಗೆ ಮಾಡಬೇಕು, ನೀ ಭಾಳ ಅತಿಯಾಗಿ ಮಾಡ್ತಿ ಅಂತ ಕೇಸಿನ.
जब से चला जवानी मुझे गुजरे।
ರೇಣುದಿ ಫೋನ್ ಹಚ್ಚಿ ಸುಮ್ ಸುಮ್ ಬೈ ಬೈ ಬೈಲಕತ್ತು, ಸುಮ್ ಬೈಸ್ಕೊಂಡ ಕುಂತ. ಕಮ್ಸೆ ಕಮ್ ಅಕ್ಕಿರೇ ಅರ್ಥ ಮಾಡ್ಕೊಳತ್ತಾಳಲ್ಲ ಅಂತ ಕೇಸಿನ. ಖರೇನೂರು ನಾನು ಹೆಂಗದ ಗೊತ್ತದ ರೀ, ನನ್ಗೆ ಯಾರೇ ನನ್ನ ಕೈ ಹಿಡಿದ್ರೆ ನಾ ಪೂರ ತಲೆ ಮ್ಯಾಗೆ ಕುಂದರ್ಸ್ಕೊತೀನಿ, ನಂದು ಹಂಗದ ರೀ. ಇದಕ್ಕಿಂತ ಪೆಲನು ಭಾಳ ಮಂದಿಗೆ ಮಾಡೀನಿ ನಾ. ಈವನ್ ಅವ್ರ ಕುಂಡಿನೂ ತೊಳೆದು ಬಂದೀನಿ ಹೋಗಿ ದವಾಖಾನಿ ತನ. ಅಂದ್ರೆ ಭೀ ಅವ್ರಿಗೆ ನಾಚಿಕೆ ಶರಮ್ ಅನ್ನೋದಿಲ್ಲ ಬಿಲ್ಕುಲ್.
ओए ये देख,
ಬಹಳಷ್ಟು ಮಾಡೀವ್ರಿ ಭಾಳಷ್ಟು ಮಂದಿಗೆ. ಅಂದ್ರೆ ಭೀ ನನಗೆ ಬುದ್ಧಿನೇ ಬರಲ್ರಿ, ನಾ ಏನು ಮಾಡಿ ಹೋಲದ ಬಿಡ್ರಿ, ಏನು ಮಾಡಪ್ಲೇ ಇಲ್ಲ.
चलो तेरा ना वेपन छुपा दो, तेरे को दे देना है, ठीक है?
ಬಟ್ ಐಸಾನ್ ಫರೋಮೋಶ್ ಇರ್ಬಾರ್ದ್ರಿ ಯಾವಾಗಲೂ ಮನುಷ್ಯ, ಹೌದಲ್ರಿ? ನಮ್ಮ ನಮ್ಮ ಗಂಗಾದಾಗ ಯಾರು ತಿಂದಾರ ನೋಡ್ರಿ, ಹೇತ್ ಹೋದಾರೆ ಎಲ್ಲರೂ. ಯಾಕೆ ನನ್ನ ಜೊತೆ ಹಿಂಗೆ ಆಗ್ತದ ಗೊತ್ತಾಗಲ್ಲ. ಹೋಗಲ್ಲ ಬಿಡ್ರಿ, ಮಾಡಪ್ಲೇ ಇಲ್ಲ.
मैं जावे दबंग, मैं वही ओए ओए फेक फेक वाले सिंघम, चल साइड हो।
सिंघम
फेक वाले सिंघम सिंघम फोन
ಚಿಕ್ಕು ನಾ ಬ್ಯಾಗ್ ಕ್ಲಿಯರ್ ಮಾಡತ್ತೀನಿ.
फोन देना एक सेकंड, और फोन देख।
ಇಲ್ಲಿ ಮಸ್ತನತ್ತ ಎಗ್ ರೈಸ ಮತ್ತಂದ್ರೆ ಮೊಸರು ಪಾಣೆ ಹೊಡೆದಾರ ಅಂತ ನೋಡ್ರಿ. ಜಪ್ಟೋನಿಂದ ಕರ್ಬೇವ್ ತರ್ಶ ನೀವು ನಾವಲ್ಲ ಸತ್ತನ ನೋಡ್ರಿ ಫ್ರೆಂಡ್ಸ್. ಈಗ ಮಾರ್ನಿಂಗ್ ಟೈಮ್ ಎಷ್ಟಾಗ್ಯದ ನೋಡ್ರಿ, ಈಗ ಏಳು ಹತ್ತು ತಾಲೂಕು ಹೊಂಟದ್ರಿ ಟೈಮ್. ನಿಮ್ಮ ಟ ಹೊರ್ಗಿ ಹೊರಗಿನ ವಾತಾವರಣ ತೋರಿಸ್ತೇನೆ ರೀ ಡೆಲ್ಲಿದು. ಈಗ ಎಷ್ಟು ಚಳಿ ಚಳಿ ಅಂದ್ರೆ ಫುಲ್ ಚಳಿ ಅದ ನೋಡ್ರಿ ಈಗ. ಇನ್ನು ಕತ್ತಲ್ ಕತ್ತಲ್ ಅದ ನೋಡ್ರಿ ಈಗ. ಈಗನೆಲ್ಲ ಕೆಲಸ ಮಾಡ್ಕೋಬೇಕು, ನೀರದು ತುಂಬ್ಕೋಬೇಕು ಈಗ. ಇವ್ರ ಪಪ್ಪ ಇನ್ನ ಈಗ ಆಫೀಸ್ಗೆ ಹೋದ್ರಿ, ಎಬ್ಬಸ್ಕೆಸಿನ ಹೋಗ್ಯಾರ. ನಮ್ದಿಬ್ರು ಸಾಬ್ರು ಮನ್ಕೊಂಡಾರ ನೋಡ್ರಿ ಈಗ. ಆಡ್ಕೋತ ಆಡ್ಕೋತ ಇಲ್ಲೇ ಮಕ್ಕೊಂಬಿಟ್ಟಾರ. ನಾನೇ ಫುಲ್ ಆಗೋಪ್ ಆಗ್ಬಿಟ್ಟಿದ್ದೆ.
ನೋಡ್ರಿ ಈಗ ಚಾ ಮಾಡಿ ಇಟ್ಟಿನಿ. ಇಷ್ಟು ಕಟ್ಟಿ ಎಲ್ಲ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ ಎಲ್ಲ. ಇದ್ರ ಕುಕ್ಕರ್ದಾಗಿನ ರೈಸ್ ಅದ. ಹೊರಗೆ ಇಷ್ಟು ಅರ್ಬಿಗಳ್ನು ತೊಳ್ಕೊಂಡ, ನೀರನ್ನು ತುಂಬ್ಕೊಂಡ. ಹೊರಗಿನ ವಾತಾವರಣ ನೋಡ್ರಿ ಈಗ. ಇನ್ನ ಜಾಸ್ತಿನೇ ಆಲತ್ತದ್ರಿ, ಕಮ್ಮಿ ಆಗಲಾಗ್ಯದ್ರಿ ಕೋರಾಗ. ಅಲ್ಲಿದು ಏನ್ರಿ ಕಾಣಿಸ್ಲತ್ತದ್ರಿ ನಿಮಗೆ? ಚಾ ರೆಡಿ ಇತ್ತು. ಕಟ್ಟಿ ಸಾಫ್ ಮಾಡೋದನ್ನು ಐತ್ರಿ ನಂದೀಗ. ಗ್ಲಾಸ್ಗಳ್ನು ಇಟ್ಟಿನಿ. ಚಿಕ್ಕು ಮಿಕ್ಕು ಎದ್ವಾಗ ಚಾ ಕೊಡ್ಬೇಕಂತ ಬಾಣನು ತೊಳೆದೆಲ್ಲ ಶಿಸ್ತಾಗಿ ಇಟ್ಟುಬಿಟ್ಟಿನಿ. ಮಷಿನ್ಯಾಗ ಬೆಡ್ಶೀಟ್ಗಳು ಇದ್ದು ರೀ, ಬೆಡ್ಶೀಟ್ ಹಾಕೀನಿ ರೀ ಮಷಿನ್ಯಾಗ. ಫ್ರೆಂಡ್ಸ್, ಈಗ ಎಲ್ಲರೂ ರೆಡಿಯಾಗಿವಿ ನೋಡ್ರಿ. ಚಿಕ್ಕು ಮಿಕ್ಕೊಂದು ಚಾ ನಾಷ್ಟ ಎಲ್ಲನೂ ಆಯಿತು. ಈಗ ನಾವೆಲ್ಲಿ ಹೊಂಟಿವಿ ಅಂದ್ರೆ ಈಗ ಸಕ್ಷಮ್ ಭಾರತಿ ಹೋಗ್ಲಕತ್ತೀವಿ ನೋಡ್ರಿ. ಈಗ ಬರ್ರಿ ಫ್ರೆಂಡ್ಸ, ಯಾಕಂದ್ರೆ ಪ್ರಸಾದ್ ಕೊಡೋದಿತ್ತಲ್ರಿ, ಅದಕ್ಕೋಸ್ಕರ. ಚಿಕ್ಕು ಮಿಕ್ಕು ಹಿಡಿ ಮಮ್ಮ. ಇದು ಪ್ರಸಾದದ ರೇಣು ಮ್ಯಾಮ್ ಮಕ್ಕಳ ಸಲುವಾಗಿ ಅಂದ್ರೆ ಎರಡು ಬ್ರಾಸ್ಲೆಟ್ ತೊಗೊಂಡಿನಿ, ಹಿಡಿ.
उसके लिए नहीं लिया, तीसरे के लिए?
ನೆನಪೇ ಇಲ್ಲ ನನಗೆ.
वो चाइनीज।
ನೆನಪೇ ಇಲ್ಲ ನನಗೆ. ಚಳಿ ಹೆಂಗದ ನೋಡ್ರಿ ಈಗ. ಇಲ್ಲಿ ನೋಡ್ರಿ ಈಗ, ಇಲ್ಲಿ ನೋಡಿ ಈಗ.
मैग्नाइट कार्ड की मैग्नाइट।
ಈಗ ಹೋಗಿ ನೋಡಿ ಈಗ. ಈಗ ನಿಮ್ಮ ಬಾಯಿಗಿನ ಹೊಂಟದ ಹೋಗಿ.
हाँ ना।
ಈಗ
हाँ नहीं है, इसमें दिख रहा।
ಫುಲ್ಲು ಹೊಗೆ ಹೊಂಟದ. ಅಲ್ಲಿ ನೋಡ್ರಿ, ಇಷ್ಟು ಚಂದ ಫುಲ್ ಎಕ್ದಮ್ ಮಂಜು ಮಂಜು ಆಗ್ಯದಿಲ್ಲ. ಇಷ್ಟು ಗಾಳಿ ಬೀಸ್ಲತ್ತದ್ರಿ, ಫುಲ್ ಮಂಜು ಮಂಜು ಅದ ನೋಡ್ರಿ ಈಗ.
W W W dot com techno gamer.
ಓ, ಇಲ್ಲಿ ನೋಡ್ರಿ, ಫುಲ್ ಎಕ್ದಮ್ ಚಳಿ ಚಳಿ, ಒಟ್ಟ ಬಿಸಿಲಿಲ್ಲ ಏನಿಲ್ಲ.
वो दिखाओ, पेड़ दिखाओ, साफ साफ दिख रहा है पेड़ हिलता हुआ।
ಆ?
पेड़ पेड़
ಇದು ಹೆಂಗ್ ಸ್ಕಾ ಸ್ಕಾರ್ಫ್ ಹೆಂಗ್ ನನ್ನ ಮುಖದ ಮೇಲೆ ಬಂದಿತ್ತು, ಎಕ್ದಮ್ ಮಜೆದಾರ್.
अरे पेड़ दिखाओ। ಬರ್ರಿ ಫ್ರೆಂಡ್, ಲಂಚ್ ಮಾಡಮಿ, ಬ್ರೇಕ್ಫಾಸ್ಟ್ ಏನು ಬಿಟ್ಟು.
ಹ್ಮ್ ಸಕ್ಷಮ್ ಭಾರತದ ಕ್ಯಾಂಟೀನ್ ಓಪನ್ ಆಗ್ಯದ್ರಿ. ರೊಕ್ಕ ಕೊಡ್ರಿ, ಊಟ ಮಾಡ್ರಿ.
ಅದೇ ಮಮ್ಮಿ ಫ್ರೀ ಅದ.
ಹಾಂ, ನನಗೆ ಫ್ರೀ ಅದ, ಯಾಕಂದ್ರೆ ನಾ ಟೀಚರ್. ರೊಕ್ಕ ತಗೊಂಡ್ರು ತಗೋಲಾಗ್ಯದ, ನಾ ಏನು ಮಾಡ್ಲಿ? ನನ್ನ ಜೊತೆ ಮೂರು ಮಂದಿನೂ ಫ್ರೀ ಉಳ್ಳತ್ತಾರ ನೋಡ್ರಿ. ಈಗ ನಾವು ಸಕ್ಷಮ್ ಭಾರತಿ ಬಂದೀವಿ. ಇದು ರೇಣು ಮ್ಯಾಮ್ ಮಾಡ್ಯಾರ. Renu ma'am, welcome, happy new year. Oh, cocktail two thousand twenty six. ನೋಡ್ರಿ ಈಗ ರೇಣು ಮ್ಯಾಮ್ ಬರ್ದಾರ ನೋಡ್ರಿ ಈಗ. ವಿಡಿಯೋ ಮಾಡಮ್ಮ.
कृषिका सुनोगे?
ಈ ಕಡೆ ಸರಿ. ಗಾಳಿ ನೋಡ್, ಗಾಳಿ ಹೆಂಗ್ ಬಿಸ್ಲತ್ತದ.
दिल ना लिया,
अरे देखो ना,
ಊಟ ಆಯ್ತು ನೋಡ್ರಿ ನಮ್ದು.
दिल दे दिया,
देखो ना क्या
ಅದು ಏನೋ ಅಂತಾರಲ್ಲ, ಆ ಕ್ಯಾಂಟೀನ್ ಅಣ್ಣ ಕ್ಯಾಂಟೀನ್ ಬಿಟ್ಟ ಹೋಗ್ಬಿಡ್ತಾನ ಈಗ.
तो बोलो ना क्या किया।
ನಾ ದಿನ ಹೋದಂದ್ರ ಹಾ ನಾ ಉಣ್ ಫ್ರೀದಾಗ ಎಲ್ಲರಿಗೂ ಉಣಿಸ್ಬಿಡ್ತೀನಿ.
ಲಾಸ್ ಲಾಸ್ हालत, ಲಾಸ್ ಲಾಸ್. पहले प्रॉफिट, ಮೊದಲು ಪ್ರಾಫಿಟ್ ಆತಿತ್ತು, ಈಗ ಲಾಸ್ ಆಲತ್ತದ.
हाँ, प्यार ना किया तो क्या किया।
ಫ್ರೆಂಡ್ಸ್, ಈಗ ನಾನು ಏನು ಮಾಡತ್ತೀನಿ ಅಂದ್ರೆ ಒಂದಿಷ್ಟು ಈಗ ಕಡಬ್ ಮಾಡ್ಕೊಳಕತ್ತೀನಿ. ಹೂರಣ ಹಾಗೆ ತೆಗೆದು ಕೆಸಿಂದ್ರ ಇಟ್ಟಿದ್ದಲ್ಲಿ ನಾನು ತೋ ಹಾಗೆ ಎಷ್ಟು ಚಂದದ ಹೂರಣ. ಅದಕ್ಕೆ ಈಗ ನಾನು ಏನು ಮಾಡ್ತೀನಿ, ಒಂದಿಷ್ಟು ಈಗ ಕಡಬ್ ಮಾಡ್ಕೊತೀನಿ ರೀ. ಅಲ್ಲಿ ಕ್ಯಾಂಟೀನಿಂದ ಬಂದ್ಮ್ಯಾಕ ಚಿಕ್ಕು ಮಿಕ್ಕು ಓದತ್ತಿದ್ರಿ ಫ್ರೆಂಡ್ಸ್. ಅವ್ರು ಓದ್ಕೊತ ಕುಂತಿರು. ಮತ್ತೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವು. ಆಮ್ಯಾಗ ಅವ್ರಿಬ್ರು ಟ್ಯೂಷನ್ಗೆ ಹೋದ್ರು. ಈಗ ಎದ್ದೀನಿ ರೀ. ಎದ್ದ ಬಕ್ಕಿಗೆ ಒಂದಿಷ್ಟು ಕಡಬದು ಮಾಡ್ತೀನಿ, ಆಮ್ಯಾಗ ನೋಡ್ಬೇಕು ರೀ. ಅವ್ರ ಪಪ್ಪ ನೈಟೇ ಎಲ್ಲ ಎಗ್ ಚಿಕನ್ ಅದು ಎಲ್ಲ ತರ್ಸ್ಕೆಸಿಂದ ಇಟ್ಬಿಟ್ಟ ಫ್ರಿಜ್ನಾಗ. ಏನು ಮಾಡಬೇಕು ಗೊತ್ತಿಲ್ಲ. ಎಗ್ ರೈಸ್ ರೀ ನಿನ್ನೆ ನೈಟೇ ಮಾಡ್ಕೆಸಿಂದ ಊಟ ಮಾಡೀವಿ. ಸೊ ಈಗ ಏನು ಮಾಡಂತನೋ ಅದು ನನಗೆ ಗೊತ್ತಿಲ್ಲ, ನೋಡ್ಬೇಕು ರೀ. ನಿಮ್ಮೆಲ್ಲರಿಗೂ ವೀಡಿಯೋಸ್ಗಳು ಹ್ಯಾಂಗೆ ಅನಿಸ್ಲತ್ತದ ಅಂತ ಕಿಸ ನಂಗೆ ಪಕ್ಕ ಎಲ್ಲರೂ ಕಮೆಂಟ್ನಾಗ ಹೇಳಿ. ಈ ಟೈಮ್ನಾಗ ನಿಮ್ದು ಎಲ್ಲರದು ಪ್ರೀತಿ ಅಭಿಮಾನ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಬೇಕು ನೋಡಿರಿ ಫ್ರೆಂಡ್ಸ್. ಯಾಕಂದ್ರೆ ಸ್ವಲ್ಪ ನಮ್ಮದು ಫೈನಾನ್ಷಿಯಲ್ ಭಾಳ ಖರಾಬ್ ನಡ್ತದ. ಭಾಳ ಅಂದ್ರೆ ಭಾಳ ಖರ್ಚು ಮಾಡಿಬಿಟ್ಟೀನಿ ರೀ ಫ್ರೆಂಡ್ಸ್ ನಾ ಸಿಕ್ಕಾಪಟ್ಟೆ. ಸೊ ಯೂಟ್ಯೂಬ್ ಪೇಮೆಂಟ್ ಅಂತೂ ನೋಡಿರಿ ನಂದು ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ಹೋಲತ್ತದ. ನನಗೆ ಅನ್ಸದ ಈ ಸಲ ಅಂತೂ ಪೂರಾ ನಾಲ್ಕು ತಿಂಗಳದ ಅಂತ ಅನಿಸ್ಲತ್ತದ. ಸೊ ಗೊತ್ತಾಗಲ್ಲಾಗ್ಯದ ಏನು ಮಾಡ್ಬೇಕನ್ನೋದೇ. ಕೆಲವೊಂದು ಜನ ಅಂತಾರ, ಏ ಎಟ್ಟರೆ ಓವರಾಗಿ ಮಾತಾಡ್ತಿ ಹಂಗೆ ಹಿಂಗೆ ಅಂತ ಕೇಸಿನ. ಸೊ ನನ್ನ ಬಿಹೇವಿಯರೇ ಹಿಂಗೆ ಅದ ರೀ ಫ್ರೆಂಡ್ಸ್. ಅದಕ್ಕಂತೂ ನಾ ಚೇಂಜ್ ಮಾಡ್ಕೋಕಂತೂ ಬಿಲ್ಕುಲ್ ಆಗಂಗಿಲ್ಲಲ್ಲ, ಹೌದಿಲ್ಲ? ಸೊ ಇಗ್ನೋರ್ it, ಬರ್ರಿ ಕೆಲಸ ಮಾಡಮ್, ಹೌದಿಲ್ಲ? ಮಕ್ಕಳು ಬರೋ ಟೈಮ್ ಆಯಿತು.
ना क्या किया,
ಹೌದು,
ओ प्यार ना किया तो क्या किया।
ಜಾಸ್ತಿ ಐತೇನು? ಎಟ್ಟು ಎಷ್ಟು ನಿಂದು ಸೋಂಗ? ಹೋಗೇ ಬಂದರು ನೋಡ್ರಿ ಇಬ್ರು ಸಾಬ್ರು ಟ್ಯೂಷನಿಗೆ. ಸಾಕ್ರು ಇಲ್ಲೇ ಹಿಟ್ರು, ಇದಕ್ಕೆ ಒಣಗಿಸ್ಕೊಂಡ್ಬಿಟ್ಟೆ ನಾನು. ಬಟ್ಟೆನೇ ಒಣಗಲಾಗ್ಯಾವ.
क्या बना?
ಇಲ್ಲ ಬೇರೆದೇ ಮಾಡತ್ತೀನಿ ನೋಡ್ರಿ. ಬಿಸಿ ಬಿಸಿ ಕಡಬ್ ಮಾಡಿ ಇಡ್ಲಕತ್ತೀನಿ. ಹಿಂಗೆ ಸಣ್ಣ ಸಣ್ಣ ಉಳ್ಳಿ ಚಪಾತಿ ಲಟಾಸ್ಕೊಂಡು ಅದ್ರ ಮ್ಯಾಗ ಹಿಂಗೆ ಹೂರಣ ಹಾಕೋಬೇಕು. ಆಮೇಲೆ ಹಿಂಗೆ ಮಾಡ್ಕೊಲತ್ತೀನಿ ನೋಡ್ರಿ ನಾನೀಗ. ಎಣ್ಣೆನೂ ಗರಂ ಆಲತ್ತದೀಗ. ಬಿಸಿ ಬಿಸಿ ಕಡಬ್ ರೆಡಿ ಆಗ್ಲಕತ್ತಾವ.
ಏನಾಗದ ಮಮ್ಮಿದು?
ಕೈ ತಕ್ಕೊಲಕತ್ತಿದಳ, ಕೈ ತಕ್ಕೋತಾನ ಜರ ಸುಟ್ಟು ಪರವಾಗಿಲ್ಲ. ನೀವೇ ತಿಲ್ಲತ್ತೀರಿ, ಬೇರೆ ಯಾರೇ ಇಲ್ಲಲ್ಲ. ಇವರೇ ಸುಟ್ಟಿಲ್ಲ ಒಂದು ಸ್ವಲ್ಪ ಬೇಗ.
ಇವು ನಾ ಜತ್ತೀನಿ,
ಹಾಂ, ನೀವೇ ತಿನ್ರಿ.
ಅವು ನಾನೇ ಜತ್ತೀನಿ.
ಹಾಂ, ನೀನೇ ತಿನ್ನಿ. ಈಗ ನೋಡ್ರಿ ಮಸ್ತನತ್ತ ಈಗ ಕಡಬ್ಗಳು ಭೀ ರೆಡಿ ಆದು. ಈಗ ನಾನು ಮಾಡತ್ತೀನಿ ಅಂದ್ರೆ ಈಗ ಹಪ್ಪಳ ಫ್ರೈ ಮಾಡ್ಕೊತೀನಿ.
ಹಾಕ್ಲಿ, ಒನ್ನ ಹಾಕ್ತೀನಿ, ಒನ್ನ ಹಾಕ್ತೀನಿ.
ಹಾಕು ಆರಾಮ್ಸೆ ಹಾಕು.
ಏ ಒಂದು ಐಡಿಯಾ, ಒಂದು ಐಡಿಯಾ ಒಂದದು, ಒಂದು ಐಡಿಯಾ ಒಂದದು ಹಿಂಗ್ತಾ.
ಯಾ ಎಣ್ಣೆಗೆ ಬೀಳಂತದ ತಗೊಂಡು
I ಹೇ ಶಟ್, ಐಡಿಯಾ ಫೇಲ್ ಆಯ್ತು.
ನೀನು
ಮಮ್ಮಿ, ಉಸ್ ಅದ್ರಾಗ ಕೈ ಹಾಕ್ಲಿ, ತೋರ್ಸ್ಲಿ, ಏನೂ ಆಗಲ್ಲ ನನಗೆ.
ಈ ಸರಿ ಹ್ಞೂ ಹೌದಲ್ಲ, ಜನಿಂದ ನಿನಗೆ ಫ್ರೈ ಮಾಡ್ತೀನಿ ಜರ.
ಹಾ, ಸಚ್ ಮೇ.
ಇದೇ ಹೊಸ ವರ್ಷದ ಗಿಫ್ಟ್ ಎರಡು ತೋರಿಸಿ ಜರ.
Happy new year.
Happy new year.
Happy new year, happy new year Chikku Mikku.
Same to you.
ಹೊಸ ವರ್ಷದ ಶುಭಾಶಯಗಳು. ತೋ ಈಗ ನಮ್ಮ ಚಿಕ್ಕು ಮಿಕ್ಕು ಕಡಬ್ ಮಾಡಿಕೊಟ್ಟಿ ನೋಡ್ರಿ, ಹಪ್ಪಳ ತಾಸ್ಕೊಟ್ಟಿನಿ, ಇಬ್ರು ತಿಲ್ಲತ್ತಾರ. ಟ್ಯೂಷನ್ಗೆ ಹೋಗಿ ಬಂದಾರ ಇಬ್ರು ಸಾಬ್ರು. ಹೆಂಗೆ ಅನ್ಸತ್ತದ ಮಮ್ಮ ಬಿಸಿ ಬಿಸಿ ಕಡಬ? ನಮ್ಮ ಚಿಕ್ಕಣ್ಣಗೆ ಭಾಳ ಇಷ್ಟ ರೀ ಇದೆಲ್ಲ. ಇಬ್ರು ಸಾಬ್ರು ಮಸ್ತ್ ಕಡಬ ಹಪ್ಪಳ ತಿಲ್ಲತ್ತಾರ. ಶಿವನ್ಯಾಗನು ಕೊಟ್ಟು ಬಂದು ನಾರೇ ಕುಂತೀನಿ ನೋಡ್ರಿ. ಇಷ್ಟು ಚಳಿ ಹತ್ಲತ್ತದ, ಜಗ್ಗಿ ಅಂದ್ರೆ ಜಗ್ಗಿ. ನಮ್ದು ಹೀಟರ್ನು ಚಾಲೂನೇ ಅದ ನೋಡ್ರಿ ಈಗ. ಮತ್ತು ಈಗ ಅಡ್ಗೆದೆಲ್ಲ ಪ್ರಿಪೇರ್ ಮಾಡ್ಕೋಬೇಕು. ಇವ್ರ ಪಾಪ ಫೋನ್ ಮಾಡ್ಕೊತೀನಿ ಏನು ಮಾಡ್ಬೇಕಂತ. ನೋಡ್ರಿ ಇಬ್ರು ಸಾಬರು ಓದ್ಕೋತ ಕುಂತಾರ, ಚಿಕ್ಕು ಅಂದಾರ.
Twenty forty sixty.
ಇಲ್ಲಿ ನೋಡ್ರಿ ಇವ್ರದ್ದು ಏನು ನಾಟಕ ನಡ್ದದ ನೋಡ್ರಿ ಈಗ. ನಾನು ನೋಡ್ರಿ ಈಗ ಚಿಕನ್ ಮಾಡತ್ತೀನಿ. ಸ್ವಲ್ಪ ಬಕ್ಕುಳಿ ಬರ್ಫ್ ಆಗ್ಬಿಟ್ಟು ಅದಕ್ಕೋಸ್ಕರ ಈಗ ಏನು ಮಾಡ್ಕೊತೀನಿ ಅಂದ್ರೆ ಸ್ವಲ್ಪ ಅದಕ್ಕೆ ಮೆಲ್ಟ್ ಮಾಡ್ಕೊಳಕತ್ತೀನಿ. ಇಲ್ಲಿ ಮೊಸರ, ಪುದೀನ, ಕೊತ್ತಂಬರಿ, ಟೊಮೆಟೊ ಇಟ್ಕೊಂಡು ಈಗ ಜಲ್ದಿ ಈಗ ಅಡುಗೆ ಮಾಡ್ಕೊತೀನಿ ರೀ ನಾನು.
ಇವತ್ತು ಮಮ್ಮಿ ಈಗ ಸ್ಪೆಷಲ್ ಮಾಡುತ್ತಾ ಚಿಕನ್ ಪರ ಇದು ಏನಲ್ಲಿ ಬೇರೆದ.
ಏನು ಹೇಳಪ್ಲೇ ಇಲ್ರಿ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿದ್ದಿದೆ. ಜಾಸ್ತಿ ಹೇಳಿದ್ರು ಪಾಪ ನೀವು ಬೋರ, ನಂದು ಉಲ್ಟಾ ಬಾಯಿ ಬ್ಯಾನಿ ಹೌದಿಲ್ರಿ. ಅದಕ್ಕೋಸ್ಕರ ಈಗ ಬಡ ಬಡ ಈಗ ಚಿಕನ ವಿತ್ ರೈಸ್ ಮಾಡಂಬ ಹಾಕಂಬಿದ್ರಾಗ. ಮಿಕ್ಕು ಏಮ ಒಂದು ಕೆಲಸ ಮಾಡು. ನೋಡಿ ಫ್ರೆಂಡ್ಸ್, ಉಳ್ಳಾಗಡ್ಡಿ ಚಂದನತ ಫ್ರೈ ಆಗಿತ್ತು. ಅದಾದ್ಬಾಕಿ ಈಗ ಏನು ಮಾಡೀನಿ ಅಂದ್ರೆ ಇದ್ರಾಗ ಉಳ್ಳಾಗಡ್ಡಿ, ಟಮಾಟೆ, ಮೊಸರ, ಮಸಾಲೆ ಎಲ್ಲ ಒತ್ತಾಟೆ ಹಾಕೀನಿ. ಯಾಕಂದ್ರೆ ಮೊಸರು ಹೊಡಿಬಾರ್ದಂತ ಕೇಸಿನ. ಇದಕ್ಕೆ ಚಂದನತ ಫಸ್ಟ್ ಏನು ಮಾಡಮ್ರಿ, ಇದಕ್ಕೆ ಈಗ ಫ್ರೈ ಮಾಡ್ಕೊಂಬ್ರಿ. ಇದು ಜ
ನೀರ್ भी ಹಾಕ್ತಿ?
ಹ್ಞೂ ಇಲ್ಲ, ನೀರು ಹಾಕಲ್ಲ.
ನೀರ್ भी? हाँ, ನೀರ್ ಹಾಕ್ಬೇಡ. उसको धो तो लेना एक बार.
ಮೆಂಟಲ್ ತೊಳೆದಿ ಇಟ್ಟಿನಿ ಅಲ್ಲಿ ನೋಡಗ.
अच्छा.
ಅದು ಮಸಾಲೆ ನೋಡಿ ಫ್ರೆಂಡ್ಸ್, ಏಕ್ದಮ್ ಮಸ್ತ್ ಮೆತ್ತಗಾಗ್ಯದ. ಅದ್ರಾಗ ಈಗ ಚಿಕನ್ ಹಾಕಿಸಿಂದ್ರೆ ಮಸ್ತನತ ಫ್ರೈ ಮಾಡ್ಕೊಂಬ ಚಂದನತ. ಈಗ ಏನು ಮಾಡಮ್ರಿ, ಇದೇ ಮಸಾಲೆ ಅದಲ್ರಿ, ಈ ಮಸಾಲೆದಾಗ ಇದಕ್ಕೆ ಚಂದ ಫ್ರೈ ಮಾಡ್ಕೋಬೇಕು.
ಮಮ್ಮಿ, ಎಷ್ಟು ಚಿಕನ್ ಅದ? ಎಷ್ಟು ಚಿಕನ್ ಅದ?
ಹ್ಞೂ
नहीं, इतना सारा क्यों मंगा लिया?
ಕಮ್ಮಿ ಬೀಳ್ತದೆ, ಕಮ್ಮಿ ಬೀಳ್ತದಂದಿ ಮಗನ.
ಹ್ಮ್ ಹ್ಮ್
ಅರ್ಧ ಕೆ ಜಿದ ನಾಲ್ಕೇ ಮಂದಿ ಇದ್ದೀವಿ ನಾವು, ಗೊತ್ತದ ನಿನಗ?
ನಾ ಜಾಸ್ತಿ ತಿಂತಿಲ್ಲ.
ಏನ್ ತಿಂದ ಹೆಸರಾಗ್ಯಾನು.
ಹಾ ಹಾ.
ಪಪ್ಪ ಮಕ್ಕಳು ಇಂಥವೇ ಅವ ನೋಡ್ರಿ.
ಇದು ಉಳಿತಂದ್ರೆ ತಿಳಿ ನೀನು ಮಗನ, ನಿನಗೆ ಝಮ್ ಝಮ್ ಹೊಡಿತೀನಿ.
ಉಳಿತಂದರ ಮತ್ ನೀ ತಿನ್ನಕತ್ತಿ ಮಮ್ಮಿ. ಅಷ್ಟು ನಿನಗೆ ಇಷ್ಟ ಅದಲ್ಲ. कृष का सुनेगा गाना?
नहीं।
ಒಂದು ತಿನ್ ಪೀಸ್ ತಿನ್ನು,
मैं सुनूंगा गाना।
ಒಂದು ಜರನೇ ತಿನ್ನು.
तू बोला।
ನೋಡ್ರಿ ಈಗ ಚಿಕನ್ ಇಟ್ಟು ಬಂದೇನ್ರಿ, ಚಿಕನ್ ರೆಡಿ ಆಲತ್ತದ ಅನ್ಕತನ ನೋಡ್ರಿ. ಇವ್ರಿಗೂ ಅಕ್ರೋಟ್ ತಿನ್ಸ್ಲತ್ತೀನಿ, ನಾನು ತಿನ್ಲತ್ತೀನಿ.
हम्म ना।
ಬರ್ರಿ ಈಗ ನೀವು ಭೀ ತಿನ್ರಿ. ಹ್ಮ್
ಓ ಓ
ಹ್ಯಾಂಗ ಮಾಡ್ತಾರ
एक सेकंड।
ನೋಡಿ ಫ್ರೆಂಡ್ಸ್, ಪಪ್ಪ ರುಮಾಲಿ ರೊಟ್ಟಿ ತಂದಾರ, ಮಮ್ಮಿ ಚಿಕನ್ ಮಾಡ್ಯಾಳ, ನಾ ಅನ್ನ ಮಾಡೀನಿ.
ಕೊಡ್ತೀನಿ ರಮ್ಮ ಅಂತ.
और ನಾವು अब ನೋಡಿದೀನಿ.
ಹ್ಮ್ ನೋಡಿ ಮತ್ತಿನ್ನ ಯಾರ್ಯಾರಿಗೆ ಕರ್ಕೊಂಬರ್ತೀರಿ ಕರ್ಕೊಂಬರ್ರಿ, ಒಂದಿಷ್ಟು ಕೆಲಸ ಮಾಡ್ಸ.
ಮಾ ಮತ್ತೇನೂ ಇಲ್ಲ. ಏ ಇಲ್ಲ ಇಲ್ಲ.
ಸೊ ಇದು ನಮ್ದು ನ್ಯೂ ಇಯರ್ ಪಾರ್ಟಿನೇ ತಿಳ್ಕೊರಿ, ಏನ್ರಿ ತಿಳ್ಕೊರಿ ಫ್ರೆಂಡ್ಸ್. ಮಸ್ತ್ ಅಂತ ಚಿಕನ್ ರೈಸ್, ನಿಂಬು ಉಳ್ಳಾಗಡ್ಡಿ ಮತ್ತಂದ್ರೆ ರುಮಾಲಿ ರೊಟ್ಟಿ ಅದ ನೋಡ್ರಿ ಫ್ರೆಂಡ್ಸ್.
और आज न्यू ईयर की मूवी देखते हैं। हम्म।
ಸೊ ಬರ್ರಿ ಎಲ್ಲರೂ ಕಲ್ತೀಗ ಊಟ ಮಾಡಮಂತ. ಬಟ್ ಮಸ್ತ್ ಚಿಕನ್, ರುಮಾಲಿ ರೋಟಿ, ಮತ್ತಂದ್ರ ಉಳ್ಳಾಗಡ್ಡಿ ರೀ, ಮತ್ತಂದ್ರ ರೈಸ್ ಮಾಡಿವಿ ನೋಡ್ರಿ. ಸೊ ಬರ್ರಿ ಈಗ ಊಟ ಮಾಡಮ್. ನೋಡ್ರಿ ಈಗ ನಾವೆಲ್ಲರೂ ಕಲ್ತ್ ಕೇಸಿಂದ್ರ ಈಗ ಊಟ ಮಾಡಕತ್ತೀವಿ. ಹೆಂಗಾಗ ಚಿಕ್ಕು ಮಿಕ್ಕು? ಈ ಕಡೆ ನೋಡ್ರಿ ಅಣ್ಣ, ಹೆಂಗಾಗ್ಯದ ಸಂತೋಷ? ಹೆಂಗಾಗ್ಯದ?
ಮಸ್ತ್ ಮಸ್ತ್.
ಹಾ, ಮಸ್ತ್ ಆಗ್ಯದ. ತೊ ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಿ. ಇದೇ ನಮ್ ನ್ಯೂ ಇಯರ್ ಪಾರ್ಟಿ ನೋಡ್ರಿ. ಈಗ ಇಲ್ಲ ನೋಡ್ರಿ ಮೂರು ಮಂದಿಗ ಎಲ್ಲರೂ ಕಲ್ತ್ ಹೇಳಮ್ರಿ ಈಗ
ಹ್ಮ್
Happy new year.
happy new year all of you ಹೇಳೋ. ಹೊಸ ವರ್ಷದ ಶುಭಾಶಯಗಳು.
ಶುಭಾಶಯಗಳು.
ನೋಡ್ರಿ ಈಗ ನಂದಿಷ್ಟು ಬಾಂಡೆ ತೊಳ್ಕೋದೈತು, ಊಟನೂ ಇತ್ತು, ಈಗ ತೊಳೆದ್ಬಿಟ್ರಿ. ಮುಂಜಾನೆ ಮಾಡ್ಲತ್ತೀನಲ್ರಿ ಚಳಿ ಆಗಿ ಈಗ ಕೈ ಶಟಲಿಗತ್ತವ. ಸೊ ಮುಂಜಾನೆ ಫುಲ್ ಹಾಲತ್ ಖರಾಬ್ ಆಗ್ಬಿಡ್ತಾವ. ಅದಕ್ಕೆ ಈಗ ಸುಮ್ಮ ಹಾತು ಹಾತು ಈಗ ತೊಳೆದ್ಬಿಟ್ಟು ನೋಡ್ರಿ ಇಷ್ಟು ಬಾಂಡ್ಯ. ಈಗ ಯಾವುದು ಬಾಂಡೆ ಇಲ್ಲ ಏನಿಲ್ಲ, ಆರಾಮ್ಸೆ ಮುಂಜಾನೆ ಏಳೋದು, ಯಾವ್ದು
मैं वो गिर जाएगा वो.
ಕೆಲಸ ಕಾರ್ಯ ಮಾಡೋದು. ಮುಂಜಾನೆ ಎದ್ದ ಕೆಸಿಂದ ಬಡ ಬಡ ಇಷ್ಟು ಹಾಸಿಗೆ ತೆಗೆದು ಕಸ ಗುಡಿಸಿ ಮನೆ ಒರೆಸಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡ್ಬೇಕು. ಭಾಳಷ್ಟು ಕೆಲಸ ಕಾರ್ಯಗಳು ಅವ ರೀ ಫ್ರೆಂಡ್ಸ್. ಯಾಕಂದ್ರೆ ನಾಳೆಗದ ಹೊಸ ವರ್ಷ. ಸೊ ಎಲ್ಲರಿಗೂ ದೇವರ್ ಹಾಂ
ಅದು ಸ್ಥಾಪನೆ ಸ್ಥಾಪನೆ ಅದ.
ಹಾಂ ಸೊ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಸಿಂದ ನಾನು ಬಡ್ಕೋತೀನಿ, ನೀವು ಭೀ ಬಡ್ಕೋರಿ ಫ್ರೆಂಡ್ಸ.
ಅದ್ರಾಗ ದೇವರೇನ್ ಮಾಡ್ತಾರ ಮಮ್ಮಿ?
ಸೊ ಈಗ ಮತ್ತೇನು ಎಲ್ಲ ದೇವ್ರ ನಿಂತೆ ಎಲ್ಲ ಅದಪ್ಪ, ಇಲ್ಲಾಂದ್ರೆ ಏನೇ ಇಲ್ಲ. ಸೊ ನೋಡ್ರಿ ಫ್ರೆಂಡ್ಸ, ಈ ಬ್ಲಾಗಿ ಈಗ ನಾ ಏನು ಮಾಡತ್ತೀನಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನಮ್ಮೋರು ತಮ್ಮೋರು ಅನ್ಕೊಂಡು ಬದಾಕ ಬಾಮಿ ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮೋರು, ನೀವು ನಮ್ಮವ್ರು ಅಂತ ಹೇಳ್ಕೋತಿ ಈ ಬ್ಲಾಗಿ ಈಗ ನಾ ಎಂಡ್ ಮಾಡತ್ತೀನಿ.
ನಮ್ಮವರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.
ಒಳ್ಳೇದು ಮಾಡಿ.
Once again happy new year all of you.